ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. ಆಕಾಶ ಮೂವಿ ಕಡೆಯಿಂದ ನನ್ನ ಧ್ವನಿಯಲ್ಲಿ ಆಹಾ ಎಂತ ಆ ಕ್ಷಣ ಸಾಂಗನ್ನು ಕೇಳಿ ಸಪೋರ್ಟ್ ಮಾಡಿ. ಹಾಡಿರೋದು ಚೈತ್ರ ಮ್ಯಾಮ್ ಅವರು. ಮೂವಿ ಆಕಾಶ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಆಹಾ ಎಂತ ಆ ಕ್ಷಣ ನೆನೆದರೆ ತಲ್ಲಣ, ತನ್ನಂತಾನೇ ಎದೆಯಲಿ ಪ್ರೀತಿಯ ನರ್ತನ. ಇದು ಯಾವಾಗ ಹೀಗಾಯ್ತು ಯಾಕೆ ಅಂತ ಗೊತ್ತೇ ಆಗಲಿಲ್ಲ. ಈ ಪ್ರೀತಿಯಲ್ಲಿ ಏನಿಂತ ಮಾಯ ಮಂತ್ರವೆಂದು ತಿಳಿಯಲಿಲ್ಲ. ಆಹಾ ಎಂತ ಆ ಕ್ಷಣ ನೆನೆದರೆ ತಲ್ಲಣ, ತನ್ನಂತಾನೇ ಎದೆಯಲಿ ಪ್ರೀತಿಯ ನರ್ತನ. ಕಂಗಳ ಮಾತಿಗೆ ತುಟಿಗಳು ಮೌನವು, ಹೃದಯವು ಬೆರೆತರೆ ಉಳಿದವು ಕೌನವು. ನಿನ್ನೆವರೆಗೂ ನಾ ಹೇಗೋ ಇದ್ದೆ, ನಾ ಬೇರೆ ನೀ ಬೇರೆ ಅಂತಿದ್ದೆ. ನೆಪ ಮಾತ್ರಕ್ಕೆ ಒಂದು ದೇಹ ಇದೆ, ಅದರೊಳಗಿರೋ ಪ್ರಾಣವು ಒಂದೇ. ಈ ಪ್ರಾಣನೇ ನಿನಗಾಗಿ ಮೀಸಲಿರುವೆ, ಬಾರು ನನ್ನ ಗೆಳೆಯ. ನಿನ್ನ ಪ್ರೀತಿಗೆ ಏಳೇಳು ಜನ್ಮದಲ್ಲೂ ಮುಡಿಪು ನಿನ್ನ ಹೃದಯ. ಆಹಾ ಎಂತ ಆ ಕ್ಷಣ ನೆನೆದರೆ ತಲ್ಲಣ, ತನ್ನಂತಾನೇ ಎದೆಯಲಿ ಪ್ರೀತಿಯ ನರ್ತನ. ನದಿಗಳು ಓಡಿದೆ ಕಡಲನ್ನು ಸೇರಲು, ಚೈತ್ರವ ಕಾದಿದೆ ಹೂಗಳು ಅರಳಲು. ಸಂಗೀತ ಸಾಹಿತ್ಯ ಒಂದಾಗದಂತೆ, ಹಾಲಲ್ಲಿ ಬೆರೆತಿರುವ ಜೇನಿನಂತೆ, ಸೂಜಿಯ ಹಿಂದಿರುವ ದಾರದಂತೆ, ನಾ ಬರುವೆ ಜೊತೆಯಾಗಿ ನೆರಳಿನಂತೆ. ಈ ಪ್ರೀತಿಯಲ್ಲಿರುವ ಈ ನಮ್ಮ ಬಾಳಿನಿಂದು ಹೀಗಿರಲಿ, ನಿನ್ನ ಪ್ರೀತಿ ಜ್ಯೋತಿಯಾಗಿ ಎಂದು ಬೆಳಗುತ್ತಿರಲಿ. ಆಹಾ ಎಂತ ಆ ಕ್ಷಣ ನೆನೆದರೆ ತಲ್ಲಣ, ತನ್ನಂತಾನೇ ಎದೆಯಲಿ ಪ್ರೀತಿಯ ನರ್ತನ. ಇದು ಯಾವಾಗ ಹೇಗಾಯ್ತು ಯಾಕೆ ಅಂತ ಗೊತ್ತೇ ಆಗಲಿಲ್ಲ.
ಈ ಪ್ರೀತಿಯಲ್ಲಿ ಏನಿಂತ ಮಾಯ ಮಂತ್ರವೆಂದು ತಿಳಿಯಲಿಲ್ಲ. ಆಹಾ. ನೋಡಿ ಸ್ನೇಹಿತರೆ, ಆಕಾಶ ಮೂವಿ ಕಡೆಯಿಂದ ನನ್ನ ಧ್ವನಿಯಲ್ಲಿ ಈ ಸಾಂಗನ್ನು ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ. ಹಾಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನು ಥರ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.